ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಅದು ಸುಮಾರು ಎರಡ್ ಸಾವಿರದ ಹದಿನಾರು ಹದಿನೇಳು ಇರಬೇಕು. ಆಗ ಎಚ್ ಡಿ ದೇವೇಗೌಡರು ಹಾಸನದ ಸಂಸದರಾಗಿದ್ರು. ಈ ಸಂದರ್ಭ ಈ ಸಂದರ್ಭದಲ್ಲಿ ಎಚ್ ಡಿ ದೇವೇಗೌಡರು ಹಾಸನದಲ್ಲಿ ಹೆಚ್ಚು ಭಾಗ ಸಿಗ್ತಾ ಇಲ್ಲ, ಹಾಸನ ಜನರಿಗೆ ಸಿಗ್ತಾ ಇಲ್ಲ ಅಂತಕ್ಕಂಥ ಒಂದಿಷ್ಟು ಕೂಗು ಎದ್ದಿತ್ತು. ಆ ಸಂದರ್ಭದಲ್ಲಿ ದೇವೇಗೌಡರು ಹೇಳ್ತಾರೆ, ನಾನು ಹೆಚ್ಚು ಕಾಲ ಹಾಸನದಲ್ಲಿ ಇರಬೇಕು, ಹಾಸನ ಜನರಿಗೆ ತಲುಪಬೇಕು, ಹಾಸನ ಜನರಿಗೆ ಸಿಗಬೇಕು ಅಂತಕ್ಕಂಥ ಆಶಯ ಇದೆ. ಆದ್ರೆ ನನಗೆ ಹಾಸನದಲ್ಲಿ ಸರಿಯಾದ ಮನೆ ಸಿಗ್ತಾ ಇಲ್ಲ, ಹಾಸನದಲ್ಲಿ ಉಳ್ಕೊಳಕ್ ನನ್ನ ನನಗೆ ಮನೆ ಇಲ್ಲ, ನಮಗೆ ಕ್ವಾರ್ಟರ್ಸ್ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆ ಸಂದರ್ಭದಲ್ಲಿ ದೇವೇಗೌಡರಿಗೆ ಮಾಜಿ ಪ್ರಧಾನಿ ಆಗಿದ್ದವರು, ಮಾಜಿ ಪ್ರಧಾನಿಗಳಿಗೆ ಹಾಸನದಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ಮನೆ ಸಿಗ್ತಾ ಇಲ್ಲ ಅನ್ನೋದಾದರೆ ಹೆಂಗೆ ಅಂತ ಹೇಳಿ ಅವತ್ತಿನ ಸರ್ಕಾರ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಹಾಸನದಲ್ಲಿ ದೇವೇಗೌಡರಿಗೆ ಒಂದು ಮನೆ ಕಟ್ಕೊಡ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅಂತೆಯೇ ಹಾಸನದ ಆರ್ ಸಿ ರಸ್ತೆಯಲ್ಲಿರ್ತಕ್ಕಂಥ ಎಸ್ ಪಿ ಆಫೀಸ್ ಪಕ್ಕದಲ್ಲೇ ದೇವೇಗೌಡರಿಗೆ ಅಂತ ಹೇಳಿ ವಿಶೇಷವಾಗಿ ಮಾಜಿ ಪ್ರಧಾನಿಗಳು ಹಾಗೂ ಅವತ್ತಿನ ಸಂಸದರಾಗಿರ್ತಕ್ಕಂಥ ದೇವೇಗೌಡರಿಗೆ ಕ್ವಾರ್ಟರ್ಸ್ ಅನ್ನ ಕಟ್ಟಿಕೊಡ್ತಾರೆ. ವಾಸ್ತು ಪ್ರಕಾರ ಅವರು ಕೇಳಿದಂತೆಯೇ ಅವರಿಗೆ ಬೇಕಾದ ರೀತಿಯಲ್ಲಿ ಅಂಡ್ ಬಹಳ ವಿಶಾಲವಾಗಿ ಸುಸಜ್ಜಿತವಾಗಿ ಒಂದು ಕ್ವಾರ್ಟರ್ಸ್ ಅನ್ನ ಕಟ್ಟಿಕೊಡಲಾಗುತ್ತೆ. ಅದಾದ ನಂತರ ದೇವೇಗೌಡರು ಹಾಸನಕ್ಕೆ ಬಂದಾಗೆಲ್ಲ ಇಲ್ಲೇ ತಂಗ್ತಾ ಇರ್ತಾರೆ. ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಅವರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರಿಗೆ ದೇವೇಗೌಡರು ಹಾಸನದ ಲೋಕಸಭಾ ಸ್ಥಾನದ ಟಿಕೆಟ್ ಅನ್ನ ಬಿಟ್ಟು ಕೊಡ್ತಾರೆ. ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸ್ತಾರೆ. ಅದಾದ ನಂತರವೂ ಕೂಡ ದೇವೇಗೌಡರು ಹಾಸನಕ್ಕೆ ಬಂದಾಗ ಇಲ್ಲಿ ಉಳ್ಕೊಳ್ತಾ ಇದ್ರು. ತದನಂತರ ಪ್ರಜ್ವಲ್ ರೇವಣ್ಣ ಅವರು ಸಂಸದರಾದ ಮೇಲೆ ಪ್ರಜ್ವಲ್ ರೇವಣ್ಣ ಅವರು ಕೂಡ ಇಲ್ಲಿ ತಂಗುತ್ತಾ ಇದ್ರು. ವಾರಕ್ಕೆ ಎರಡರಿಂದ ಮೂರು ಬಾರಿ ಎಚ್ ಡಿ ರೇವಣ್ಣ ಅವರು ಈ ಇದೇ ಎಂ ಪಿ ಕ್ವಾರ್ಟರ್ಸ್ ನಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ರು. ಹೀಗಾಗಿ ಸದಾ ಜನ ಜಂಗುಳಿಯಿಂದ ಎಂ ಪಿ ಕ್ವಾರ್ಟರ್ಸ್ ತುಂಬಿ ತುಳುಕ್ತಾ ಇತ್ತು, ಸದಾ ಜನರಿಂದ ತುಂಬಿ ತುಳುಕ್ತಾ ಇತ್ತು. ದೇವೇಗೌಡರಿಗಾಗಿಯೇ ಕಟ್ಟಿದಂತಹ ಎಂ ಪಿ ಕ್ವಾರ್ಟರ್ಸ್ ಒಂದು ಗ್ರೌಂಡ್ ಫ್ಲೋರ್ ಮತ್ತೆ ಫಸ್ಟ್ ಫ್ಲೋರ್ ಇರ್ತಕ್ಕಂಥದ್ದು. ನಾಲ್ಕು ಬೆಡ್ರೂಮ್ಗಳಿದ್ದಾವೆ. ಒಂದು ಕೆಳ ಅಂತಸ್ತಿನಲ್ಲಿ ಒಂದು ಬೆಡ್ರೂಮ್ ಇರ್ತಕ್ಕಂಥದ್ದು, ಮೇಲ್ಗಡೆ ಮೂರು ಬೆಡ್ರೂಮ್ ಇದೆ. ಇನ್ನು ಡೈನಿಂಗ್ ಹಾಲು, ಅಡುಗೆ ಮನೆ, ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ವರಾಂಡ, ಜನ ಕಾಯ್ಲಿಕ್ಕೆ ಕೋಟಿಕೋ, ಹೀಗೆ. ಆ್ಯಂಡ್ ದೇವೇಗೌಡರಿಗೆ ಮತ್ತೆ ಮೇಲೆ ಮೆಟ್ಲತ್ಲಿಕ್ಕೆ ಆಗೋದಿಲ್ಲ ಅಂತ ಲಿಫ್ಟಿನ ವ್ಯವಸ್ಥೆ ಇರಬಹುದು. ಹೀಗೆ ಬಹಳ ಸುಸಜ್ಜಿತವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡ ಇದು. ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಕಟ್ಟಿರ್ತಕ್ಕಂಥ ಕಟ್ಟಡ. ಆದ್ರೆ ಯಾವಾಗ ಮೊನ್ನೆ ಮೊನ್ನೆಯ ಚುನಾವಣೆ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಿದ್ದು ಎನ್ನಲಾದ, ಪ್ರಜ್ವಲ್ ರೇವಣ್ಣ ಅವರೇ ಚಿತ್ರಿಸಿಕೊಂಡಿದ್ದಾರೆನ್ನಲಾದ ಅಶ್ಲೀಲ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗ್ಲಿಕ್ಕೆ ಪ್ರಾರಂಭವಾಯಿತು. ಇದಾದ ನಂತರ ಪ್ರಜ್ವಲ್ ರೇವಣ್ಣ ಅವರು ಚುನಾವಣೆ ಮುಗಿತಿದ್ದಂತೆ ದೇಶ ಬಿಟ್ಟು ಕದ್ದೋಡ್ಬಿಟ್ರು. ಇದಾದ ನಂತರ ಅವತ್ತು ಆ ಕಟ್ಟಡಕ್ಕೆ ಬೀಗ ಹಾಕಿದ್ದು. ಅದಾದ ನಂತರ ಆ ಬೀಗ ತೆಗೆದಿದ್ದು ಪ್ರಜ್ವಲ್ ರೇವಣ್ಣ ಅವರು ಮತ್ತೆ ಕರ್ನಾಟಕಕ್ಕೆ ಹಿಂದಿರುಗಿದ್ರು. ಅಷ್ಟೊತ್ತಿಗಾಗಲೇ ಎಸ್ ಐ ಟಿ ಅವರು ಪ್ರಕರಣವನ್ನು ದಾಖಲು ಮಾಡಿ ತನಿಖೆ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಮತ್ತೊಂದು ಗಂಭೀರವಾದ ಆರೋಪ ಕೇಳಿ ಬಂತು. ದೇವೇಗೌಡರಿಗಾಗಿ ಸರ್ಕಾರ ನಿರ್ಮಿಸಿಕೊಟ್ಟಿದ್ದಂತಹ ಇದೇ ಸರ್ಕಾರಿ ಅತಿಥಿ ಗೃಹದಲ್ಲಿ ಪ್ರಜ್ವಲ್ ರೇವಣ್ಣ ಮಹಿಳೆಯರ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತಕ್ಕಂಥ ಆರೋಪ ಕೇಳಿಬಂತು. ದೇವೇಗೌಡರ ಸರ್ಕಾರಿ ನಿವಾಸದ ಮೊದಲೇ ಮೊದಲನೇ ಫ್ಲೋರ್ನಲ್ಲಿ ಇರ್ತಕ್ಕಂಥ ರೂಮಿನಲ್ಲೇ ಪ್ರಜ್ವಲ್ ರೇವಣ್ಣ ಅವರು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾಗಿದ್ದ ಓರ್ವ ಮಹಿಳೆಯ ಮೇಲೆ ಗನ್ನನ್ನ ತೋರಿಸಿ ಹೆದರಿಸಿ ಅತ್ಯಾಚಾರವನ್ನ ಎಸಗಿದ್ರು ಪದೇ ಪದೇ ಅಂತಕ್ಕಂಥ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಬ್ಯಾಂಗ್ಳೂರಿನಿಂದ ಹಾಸನಕ್ಕೆ ಕರ್ಕೊಬಂದು ಎಂ ಪಿ ಕ್ವಾರ್ಟರ್ಸ್ನಲ್ಲಿ ಸಾಕಷ್ಟು ಸುಮಾರು ಏಳೆಂಟು ಗಂಟೆಗಳ ಕಾಲ ಸ್ಥಳ ಮಹಾಜರ್ ಮಾಡಿದ್ರು. ಅಂತೆಯೇ ಮೊದಲ ಮಹಡಿಯ ಆ ರೂಮ್ ಏನು ಆರೋಪ ಮಾಡಿದ್ರು ಸಂತ್ರಸ್ತೆ, ಆ ರೂಮಿನಲ್ಲಿದ್ದಂತಹ ದಿಂಬು, ಹಾಸಿಗೆ, ಆ ಅಲ್ಲೇನೋ ಹೊದಿಕೆಗಳು ಇವೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದ್ರು. ಅಂಡ್ ಇದಾದ ಮೇಲೆ ಎಸ್ ಐ ಟಿ ಅವರು ಒಂದಿಷ್ಟು ದಿವಸ ಬೀಗ ಹಾಕೊಂಡ್ರು, ಅದಕ್ಕೆ ಸಾಕ್ಷ್ಯನಾಶ ಆಗಬಹುದು ಅಂತ. ಅದಾದ್ಮೇಲೆ ಎಸ್ ಐ ಟಿ ಅವರು ಕೋರ್ಟಿಗೆ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡಿದ್ರು. ಎಲ್ಲವೂ ಆದ್ಮೇಲೆ ಎಂದಿನಂತೆ ಇಲ್ಲಿ ಕಾರ್ಯನಿರ್ವಹಿಸಬಹುದಾಗಿತ್ತು. ಆದರೆ ಯಾರೊಬ್ಬರು ಕೂಡ ಈಗ ಕಟ್ಟಡದತ್ತ ತಿರುಗಿ ನೋಡ್ತಾ ಇಲ್ಲ. ಯಾವ ಹಂತಕ್ಕೆ ಪಾಳ್ ಬಿದ್ದುಬಿಟ್ಟಿದೆ ಅಂತ ಅಂದ್ರೆ ಕಟ್ಟಡ ಸಂಪೂರ್ಣವಾಗಿ ಮನೆಯ ಸುತ್ತ ಇದ್ದ ಗಾರ್ಡನ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಕಸ ಕಡ್ಡಿ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಧಿಕಾರಿಗಳು ಕೂಡ ಇತ್ತ ಗಮನ ಹರಿಸಿಲ್ಲ ಅನ್ನೋದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಈ ಕಟ್ಟಡದ ಮುಂಭಾಗದಲ್ಲಿ ಅತ್ಯಾಚಾರ ಆರೋಪವನ್ನ ಹೊತ್ತು ಸುಮಾರು ಮುನ್ನೂರ ಇಪ್ಪತ್ತು ದಿವಸಗಳಿಂದಲೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳೆಯುತ್ತಿರುವ ಪ್ರಜ್ವಲ್ ರೇವಣ್ಣ ಅವರ ಭಾವಚಿತ್ರ ಇವತ್ತಿನವರೆಗೂ ನೀವು ಎಂ ಪಿ ಕ್ವಾರ್ಟರ್ಸ್ ಮುಂದೆ ನೋಡಬಹುದು. ಹಾಸನದ ಲೋಕಸಭಾ ಕ್ಷೇತ್ರದ ಸಂಸದರು ಅಂತ ಹೇಳಿ ಅವರ ಫೋಟೋ ಕೂಡ ಅಲ್ಲೇ ಇರ್ತಕ್ಕಂಥದ್ದು. ಈ ಕಡೆ ದೇವೇಗೌಡರು ಫೋಟೋ ಹಾಕಿದ್ದಾರೆ, ಯಾರ ತಕರಾರು ಇಲ್ಲ, ಅದು ದೇವೇಗೌಡರಿಗೆ ಮಾಜಿ ಪ್ರಧಾನಿಗಳು ಅಂತ ಹೇಳಿ ದೇವೇಗೌಡರಿಗೆ ಕೊಟ್ಟಂತ ಅತಿಥಿ ಗೃಹ, ಹಾಗಾಗಿ ಅಲ್ಲಿ ದೇವೇಗೌಡರು ಮಾಜಿ ಪ್ರಧಾನಿಗಳು ಅಂತ ಬೋರ್ಡ್ ಹಾಕಿದ್ದಾರೆ, ಇದಕ್ಕೆ ಯಾರ ತಕರಾರು ಕೂಡ ಇಲ್ಲ. ಆದ್ರೆ ಅದರ ಪಕ್ಕದಲ್ಲೇ ಅತ್ಯಾಚಾರ ಆರೋಪವನ್ನು ಹೊತ್ತು ಮುನ್ನೂರ ಇಪ್ಪತ್ತು ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿ ಇರ್ತಕ್ಕಂಥವ್ರು ಮೊನ್ನೆ ಮೊನ್ನೆ ಅಷ್ಟೇ ಮತ್ತೊಮ್ಮೆ ಎರಡನೇ ಬಾರಿಗೆ ಬೇಲ್ ರಿಜೆಕ್ಟ್ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರ ಭಾವಚಿತ್ರ ಇದೆ. ಅದರೊಟ್ಟಿಗೆ ಹಾಲಿ ಸಂಸದರು ಅಂತಕ್ಕಂಥದ್ದನ್ನು ಕೂಡ ಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕನಿಷ್ಠ ಪ್ರಜ್ಞೆ ಅದನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ಕೂ ಕೂಡ ಮುಂದಾಗಿಲ್ದೇ ಇರತಕ್ಕಂಥದ್ದು ಇಲ್ಲಿ ಬಹಳ ವಿಪರ್ಯಾಸದ ಸಂಗತಿ ಅಂತ ಹೇಳಬಹುದು. ಇನ್ನಾದ್ರೂ ಈ ಸುದ್ದಿ ನೋಡಿದ ಮೇಲಾದ್ರೂ ಸಂಬಂಧಪಟ್ಟವರು ಎಚ್ಚೆತ್ಕೊಂಡು ಅದನ್ನ ತೆರವುಗೊಳಿಸ್ತಾರ ಅನ್ನೋದನ್ನ ಕಾದ್ ನೋಡೋಣ. ಸದ್ಯ ಈ ಕ್ವಾರ್ಟರ್ಸ್ ಕತೆ ಏನಾಗಿದೆ ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ, ಒಂದು ಕಡೆ ಎಸ್ ಐ ಟಿ ಅವ್ರು ಬೀಗ ಹಾಕೊಂಡು ಹೋಗಿದ್ರು, ಅದಾದ್ಮೇಲೆ ಅದನ್ನ ತೆರೆಸುವ ಕಾರ್ಯವನ್ನ ಯಾರು ಕೂಡ ಮಾಡಿಲ್ಲ. ಇನ್ನು ಅದನ್ನ ಬಳಸಬೇಕಾಗಿದ್ದವರು ದೇವೇಗೌಡರು. ದೇವೇಗೌಡರು ಬಹು ಬಹುತೇಕ ಬೆಂಗಳೂರಿನಲ್ಲೇ ಇರ್ತಾರೆ, ಹಾಸನಕ್ಕೆ ಬರೋದು ಕಡಿಮೆ ಆಗಿದೆ. ಕಾರಣ ಸಾಕಷ್ಟು ಆರೋಗ್ಯ ಸಮಸ್ಯೆ, ಮತ್ತೊಂದು ಇನ್ನೊಂದು. ಹೀಗಾಗಿ ಅವರು ಹಾಸನಕ್ಕೆ ಬಂದರೂ ಕೂಡ ಇನ್ನೇನು ಅವ್ರು ರೇವಣ್ಣ ಅವ್ರ ಮನೆಗೆ ಹೋಗೋದಿಲ್ಲ. ಅದು ಈ ಹಿಂದೆಯಿಂದಲೂ ಕೂಡ ಅವ್ರು ಹೋಗಲ್ಲ. ಅದು ಯಾಕೆ ಏನು ಅನ್ನೋದಿಲ್ಲಿ ಚರ್ಚೆ ಬೇಡ. ಬದಲಾಗಿ ಅವರು ಹಾಸನ ಜಿಲ್ಲೆಗೆ ಬಂದ್ರೆ ಹರದನಹಳ್ಳಿ ಅವ್ರ ಮನೆಗೆ ಹೋಗ್ತಾರೆ, ಹರದನಹಳ್ಳಿಯಲ್ಲಿ ಇರ್ತಾರೆ, ಹಾಸನದ ಎಂ ಪಿ ಕ್ವಾರ್ಟರ್ಸ್ನಲ್ಲಿ ಉಳ್ಕೊಳ್ತಾ ಇಲ್ಲ. ಇನ್ನೊಂದು ಮತ್ತೊಂದು ಒಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ ಇತ್ತು, ಇದು ಎಂ ಪಿ ಕ್ವಾರ್ಟರ್ಸು, ಹಂಗಾಗಿ ಶ್ರೇಯಸ್ ಪಟೇಲ್ ಅವರಿಗೆ ಎಂ ಪಿ ಕ್ವಾರ್ಟರ್ಸ್ ಕೊಡಬೇಕು ಅನ್ನೋದು ಒಂದಿಷ್ಟಿತ್ತು. ಆ ಸಂದರ್ಭದಲ್ಲಿ ಶ್ರೇಯಸ್ ಪಟೇಲ್ ಅವರು ಸಾರಾ ಸಗಟಾಕಿ ರಿಜೆಕ್ಟ್ ಮಾಡಿಬಿಟ್ಟಿದ್ರು. ನನಗೆ ಫ್ರೀ ಕೊಡ್ತೀನಿ ಅಂದ್ರು ನನಗೆ ಬೇಡಪ್ಪ, ನಾನು ಅಲ್ಲಿಗೆ ಹೋಗೋದಿಲ್ಲ ಅಂತ ಕೈ ಮುಗಿದ್ಬಿಟ್ಟಿದ್ರು ಪತ್ರಿಕಾಗೋಷ್ಠಿಯಲ್ಲಿ. ಆದ್ರೆ ಅದು ಎಂ ಪಿ ಕ್ವಾರ್ಟರ್ಸ್ ಅಲ್ಲ, ಸಂಸದರಿಗೆ ಮಾಡಿರೋದಲ್ಲ. ಅವತ್ತಿನ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಅದನ್ನ ಕಟ್ಟಿ ಅದನ್ನ ಇನಾಗ್ರೇಟ್ ಮಾಡೋ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ, ಇದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗಾಗಿ ಕಟ್ಟಿಸಿಕೊಟ್ಟಿರ್ತಕ್ಕಂಥ ನಿವೇಶನ ಅಂತ ಹೇಳಿ ಬಹಳ ನೀಟಾಗಿ ಉಲ್ಲೇಖ ಆಗಿರ್ತಕ್ಕಂಥದ್ದಾಗಿರೋದ್ರಿಂದ ಇದು ಎಂ ಪಿ ಅವ್ರಿಗೆ ಸೇರೋದಿಲ್ಲ, ಬದಲಾಗಿ ದೇವೇಗೌಡರಿಗೆ ಸೇರ್ತಕ್ಕಂಥದ್ದು. ಇದಾದ ನಂತರ ಇದನ್ನ ಹೆಚ್ಚು ಉಪಯೋಗಿಸ್ತಾ ಇದ್ದಿದ್ದು ಎಚ್ ಡಿ ರೇವಣ್ಣ ಅವರು. ಕಾರಣ ಪತ್ರಿಕಾಗೋಷ್ಠಿಗಳನ್ನ ಮಾಡ್ಲಿಕ್ಕೆ ವಾರದಲ್ಲಿ ಎರಡರಿಂದ ಮೂರು ದಿವಸ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ರು ಎಚ್ ಡಿ ರೇವಣ್ಣ ಅವರು. ಆಗ ಆ ಸಂದರ್ಭದಲ್ಲಿ ಇದೇ ಎಂ ಪಿ ಕ್ವಾರ್ಟರ್ಸ್ ನಲ್ಲಿ ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾ ಇದ್ರು, ರಾಜಕೀಯ ಚರ್ಚೆಗಳು. ಭವಾನಿ ರೇವಣ್ಣ ಅವರು ಆ ಸಂದರ್ಭದಲ್ಲಿ ಹಾಸನ್ ಟಿಕೆಟ್ ಬೇಕು ಅಂತ ಓಡಾಡ್ತಾ ಇದ್ದ ಸಂದರ್ಭದಲ್ಲಿ ಬಂದು ಇಲ್ಲೇ ತಂಗುತ್ತಾ ಇದ್ರು. ಆ ಸಂದರ್ಭದಲ್ಲಿ ಮಹಿಳಾ ಕಾರ್ಯಕರ್ತೆಯರು ಹಾಗೂ ಅವರ ಸುತ್ತಮುತ್ತ ಇರ್ತಕ್ಕಂಥ ಕಾರ್ಯಕರ್ತರೆಲ್ಲರನ್ನು ಸೇರಿಸಿ ಸಭೆ ಸಮಾರಂಭಗಳೆಲ್ಲವನ್ನು ಕೂಡ ಇಲ್ಲೇ ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ದಿವಸಕ್ಕೆ ಸರ್ಕಾರ ದೇವೇಗೌಡರಿಗಾಗಿ, ಅವತ್ತು ದೇವೇಗೌಡರು ನನಗೆ ಹಾಸನದಲ್ಲಿ ಉಳ್ಕೊಳ್ಳೋಕೆ ನಿವೇಶನ ಇಲ್ಲ ಅಂತ ಹೇಳಿದ ಕಾರಣಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ದಂತಹ ನಿವೇಶನ ಇವತ್ತು ಪ್ರಜ್ವಲ್ ರೇವಣ್ಣ ಅವರಿಂದಾಗಿ, ಪ್ರಜ್ವಲ್ ರೇವಣ್ಣ ಅವರು ಮಾಡಿದ್ದಾರೆನ್ನುವ ಕೃತ್ಯದಿಂದಾಗಿ ಇದೇ ಸರ್ಕಾರಿ ನಿವೇಶನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಎಸಗಿದ್ದಾರೆನ್ನಲಾದಂತಹ ಅತ್ಯಾಚಾರ ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಸರ್ಕಾರಿ ನಿವೇಶನ ಇವತ್ತು ಸಂಪೂರ್ಣವಾಗಿ ಪಾಳು ಬಿದ್ದಿರ್ತಕ್ಕಂಥದ್ದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಒಂದು ಕಾಲಕ್ಕೆ ಕಾರ್ಯಕರ್ತರಿಂದ ತುಂಬಿ ತುಳುಕ್ತಾ ಇದ್ದಂತಹ ರಾಜಕೀಯ ಚಟುವಟಿಕೆಗಳ ಪವರ್ ಹೌಸ್ ಆಗಿದ್ದಂತಹ ಮನೆ ಇವತ್ತು ಸಂಪೂರ್ಣವಾಗಿ ಯಾವ ರೀತಿ ಪಾಳು ಬಿದ್ದಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ನನ್ನ ಪ್ರಕಾರ ಇದು ಎಸ್ ಐ ಟಿ ತನ್ನ ಸುಪರ್ದಿಗೆಯಲ್ಲಿ ಇನ್ನೂ ಇಟ್ಕೊಂಡಿಲ್ಲ ಅಂತ ನಾನು ಭಾವಿಸ್ತೀನಿ. ಕಾರಣ ಏನು ಅಂದ್ರೆ ಚಾರ್ಜ್ ಶೀಟ್ ಆಗೋವರೆಗೂ ಮಾತ್ರ ಅದು ಅವರ ಸುಪರ್ದಿಯಲ್ಲಿ ಇರ್ತದೆ. ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆ, ಎಲ್ಲವೂ ಆಗಿದೆ. ಈಗ ಹಂಗ ಅನ್ನೋದಾದ್ರೆ ದೇವೇಗೌಡರು ಸರ್ಕಾರಿ ನಿವೇಶನ ಮಾತ್ರ ಅಲ್ಲ, ಎಚ್ ಡಿ ರೇವಣ್ಣ ಅವರ ಮನೆಯಲ್ಲೂ ಕೂಡ ಮಹಾಜರೆಲ್ಲ ಮಾಡಿದ್ರು, ಅವೆಲ್ಲವನ್ನು ಕೂಡ ಇವತ್ತು ಬಿಟ್ಕೊಟ್ಟಿದ್ದಾರೆ ಅವ್ರಿಗೆ ವಾಸ ಮಾಡ್ಲಿಕ್ಕೆ ಅಂದಾಗ ಇದನ್ನು ಕೂಡ ಬಿಟ್ಕೊಡ್ತಾ ಇದ್ರು. ಬಟ್ ಅದನ್ನ ಯಾರು ಕೂಡ ಅದನ್ನ ವಾಪಸ್ ತಗೊಳ್ಳೋ ಮನಸ್ಥಿತಿಯಲ್ಲಿಲ್ಲ. ಕಾರಣ ಅಲ್ಲಿ ಸಂಭವಿಸಿದಂತಹ ಘಟನೆ ಅಂಡ್ ಏನೇನು ನಡೀತಾ ಇದೆ ಅವೆಲ್ಲವನ್ನ ನೋಡಿದ್ದೀವಿ. But at the end of the day ಯಾರಿಗೆ ಬೇಕು ಯಾರಿಗೆ ಬೇಡ, ಯಾರು ಉಪಯೋಗಿಸ್ತಾರೆ ಯಾರು ಉಪಯೋಗಿಸಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್ಕಾರ ಜನರ ತೆರಿಗೆ ಹಣದಲ್ಲಿ ಕಟ್ಟಂತ ಕೋಟ್ಯಾಂತರ ರೂಪಾಯಿ ಹಣವನ್ನ ವ್ಯಯ ಮಾಡಿ ಕಟ್ಟಿದಂತ ಒಂದು ಕಟ್ಟಡ ಪಾಳು ಬಿದ್ದು ಬಿಡುತ್ತೆ ಅನ್ನೋದು ಇಲ್ಲಿಯ ಪ್ರಶ್ನೆ ಅಲ್ವೇ? ಈಗ ಯಾರಲ್ಲಿ ಏನ್ ಮಾಡಿದ್ರು, ಏನಾಯ್ತು, ಏನಾಗ್ತಾ ಇದೆ, ಏನಾಗಬಹುದು ಅನ್ನೋದು ಬೇರೆ. ಬದಲಾಗಿ ಒಂದು ಕಟ್ಟಡವನ್ನ ಈಗ ಲಿಫ್ಟ್ ಆಗಿರಬಹುದು ಅಥವಾ ಅದರೊಳಗಡೆ ಇರ್ತಕ್ಕಂಥ ಪೀಠೋಪಕರಣಗಳು ಮತ್ತೊಂದು ಇನ್ನೊಂದು ಎಲ್ಲವೂ ಕೂಡ ಸರ್ಕಾರಿ ಹಣದಲ್ಲೇ ತಂದಿರತಕ್ಕಂಥದ್ದು. ಅವೆಲ್ಲವೂ ಪಾಳು ಬಿದ್ದು ಹೋಗ್ಬಿಡುತ್ತಲ್ಲ, ಸರ್ಕಾರದ ಹಣ ವೇಸ್ಟ್ ಆಗುತ್ತೆ. ಸರ್ಕಾರದ ಹಣ ವೇಸ್ಟ್ ಆಯ್ತು ಅಂದ್ರೆ ನಮ್ಮ ತೆರಿಗೆ ಹಣ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟವರು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ, ನೀವು ಏನ್ ಕ್ರಮ ತಗೊಳ್ತಿರೋ ಬಿಡ್ತಿರೋ, ಮೊದಲು ಅಲ್ಲಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರು ಹಾಲಿ ಸಂಸದರು ಅಂತಕ್ಕಂಥ ಬೋರ್ಡ್ ಕಿತ್ತಾಕಿ ಅನ್ನೋದು ಹಾಸನ ನಗರದ ಜನತೆಯ ಆಶಯ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ, ಸತತ ಕಡೆ ನಮ್ಮ ನಡೆ.